Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆನೇ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಬಟ್ಟೆ ಇವೆಲ್ಲ ತುಂಬಾ ತೊಳೆವಿದ್ವು, ಮತ್ತು ಹಾಸಿಗೆ ಇವೆಲ್ಲ ತೊಳಿಬೇಕಲ್ವ ಹೋಗೋಕೆ ಅಂತ ಹೇಳಿ ಬರೀ ಇದೇ ಕೆಲಸನೇ ಆಯಿತು. ಇವಾಗ ನನ್ನ ಮಗಳಂತೂ ಬ್ಯಾಗ್ ಪ್ಯಾಕ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನೈಟು ನೋಡಿ ವಿಡಿಯೋನ ಎಷ್ಟೋ ತರಲೆ ಮಾಡಿದ್ದಾಳೆ, ವಿಡಿಯೋ ಮಾಡೋಕ್ಕೆ ಬಿಡ್ತಾಯಿಲ್ಲ ನಮಗೆ. ಬ್ಯಾಗ್ ಪ್ಯಾಕ್ ಮಾಡಬೇಕು ಅಂತ ಅವರಪ್ಪ ನಾನು ತುಂಬಾ ಒದ್ದಾಡಿದ್ದೀವಿ, ಮಾಡೋಕ್ಕೆ ಬಿಡಲಿಲ್ಲ. ನಾಳೆ ಹೋಗುವಾಗ ಆಗಲ್ಲ ಅಂತ ಹೇಳಿಬಿಟ್ಟು. ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ, ನಿನ್ನೆದು ಮತ್ತು ಇವತ್ತಿಂದು ಕೂಡ. ನೋಡಿ ಇವತ್ತಿನ ವ್ಲಾಗು ಯಾವ ಥರ ಇರುತ್ತೆ ಏನು ಅಂತ ಹೇಳಿಬಿಟ್ಟು. ಇವಾಗೆಲ್ಲ ಅವ್ರನ್ನ ಮಲಗಿಸಿ ಬ್ಯಾಗ್ ಪ್ಯಾಕ್ ಮಾಡಿದೆ ನೋಡಿ. ಈ ಹೊತ್ತಾಯಿತು, ಇವಾಗ ಟೈಮ್ ಒಂದು ಗಂಟೆ ಆಯಿತು. ಇಷ್ಟೊತ್ತಿನ ಮಟ್ಟ ಬರೀ ಬ್ಯಾಗ್ ಪ್ಯಾಕ್ ಮಾಡೋದೇ ಆಯಿತು. ಇನ್ನು ಮತ್ತೆ ಹೋಗೋಕ್ಕೆ ಅಡುಗೆ ಮಾಡಬೇಕು, ಮತ್ತು ಯಜಮಾನ್ರು ಇನ್ನೂ ಬಂದಿಲ್ಲ, ಬರ್ತಾರೆ ಅವರು, ಒಂದು ಮೂರು ಗಂಟೆ ಬರ್ತಾರೆ ಯಜಮಾನ್ರು. ಅವ್ರು ಬಂದಮೇಲೆ ಹೊರಡಬೇಕು. ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ನಾನು ಊಟಕ್ಕೆ, ನೈಟ್ ಊಟಕ್ಕೆ ಎಲ್ಲ ರೆಡಿ ಮಾಡಿಕೊಂಡು, ಮತ್ತು ಇವಾಗೆಲ್ಲ ಬ್ಯಾಗ್ನು ಪ್ಯಾಕ್ ಆಯಿತು. ನಾನು ರೆಡಿಯಾಗಿ ಮಕ್ಕಳನ್ನ ರೆಡಿ ಮಾಡಿಬಿಟ್ರೆ ಆಯಿತು. ಇವತ್ತಿನ ಬ್ಯಾಗ್ ಅದೆಲ್ಲ ಪ್ಯಾಕ್ ಮಾಡಿದ್ದೀನಲ್ವ, ಇವಾಗ ಊಟಕ್ಕೆ ಅದಕ್ಕೆಲ್ಲ ಮಾಡಿ ಗಾಡಿಯಲ್ಲಿ ಹೋಗುವಾಗ ಸಿಗ್ತೀನಿ. ಬನ್ನಿ. ಇವಾಗ ಮಕ್ಕಳು ನೋಡಿ ಎಲ್ಲರೂ ಮಲಗಿದ್ದಾರೆ.
ಇದು ಗುರುವಾರ ನೈಟು ಬ್ಯಾಗ್ ಪ್ಯಾಕ್ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಆದರೆ ಇವ್ರು ಮಾತ್ರ ಬಿಡ್ತಾನೆ ಇರಲಿಲ್ಲ ಬ್ಯಾಗ್ ಪ್ಯಾಕ್ ಮಾಡೋಕ್ಕೆ. ಅವರಪ್ಪ ನಾಳೆ ಆಗಲ್ಲ, ಇವತ್ತೇ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಇರು ಅಂತ ಹೇಳಿ ಅವ್ರು ಹೆಲ್ಪ್ ಮಾಡ್ತಾಯಿದ್ರೆ ಇವಳು ಮಾತ್ರ ಬಿಡಲೇ ಇಲ್ಲ. ಹಾಗಾಗಿ ಸುಮ್ಮನೆ ಇಟ್ಬಿಟ್ವಿ.
ನೋಡಿ ಅವರಿಬ್ಬರನ್ನೂ ಮಲಗಿಸ್ಬಿಟ್ಟಿದ್ದೀನಿ.
ಮತ್ತೆ ಮಾರನೇ ದಿನ ಹೋಗುವಾಗ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿದೆ.
ನಾನು ಬ್ಯಾಗ್ ಪ್ಯಾಕ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ ಅವರು. ಇವು ಇವಾಗ ಹೋಗುವಾಗ ಉಟ್ಕೊಳೋದಕ್ಕೆ ಇವು ಎಲ್ಲ ಬಟ್ಟೆ ಇವೆಲ್ಲ ಪ್ಯಾಕ್ ಮಾಡಿದ್ದೀನಿ ಇವಾಗ. ಇದು ಒಂದು ಬ್ಯಾಗು ಮತ್ತು ಇದು ಒಂದು ಬ್ಯಾಗು, ಮತ್ತು ಇನ್ನು ಊಟದ ಬಾಕ್ಸು, ನೀರಿನ ಬಾಟ್ಲಿ ಕೂಡ ಇಲ್ಲೇ ಇದೆ. ಇನ್ನು ಅವನ್ನೆಲ್ಲ ಇಟ್ಕೋಬೇಕು. ಮತ್ತು ಊಟಕ್ಕೆ ಒಂದು ಸ್ವಲ್ಪ ಏನು ಮಾಡಬೇಕು ಅಂತ ಯಜಮಾನ್ರನ್ನ ಕೇಳಿಬಿಟ್ಟು ಮತ್ತೆ ಅಡುಗೆ ಮಾಡ್ಬೇಕು ನೋಡಿ. ಇವತ್ತು ನೋಡಿ ಈ ಥರ ಆಗಿದೆ ಬ್ಯಾಗ್ ಪ್ಯಾಕು. ನನ್ನ ಮಗಳು ಮಲಗಿದ್ಲೇ ಅದೇ ಒಂದು ದೊಡ್ಡ ಕೆಲಸ ಮುಗ್ದಂಗೆ ಆಗಿರುತ್ತೆ ನಂದು. ನೋಡಿ ಇವಾಗ
ಹೊರಡೋಕ್ಕೆಲ್ಲ ರೆಡಿ ಮಾಡಿದೆ, ಪುಳಿಯೋಗರೆ ಅನ್ನ ಅದೆಲ್ಲ ಮಾಡಿ ಟೈಮ್ ಆಗಿಬಿಟ್ಟಿತ್ತು. ನಾಲ್ಕು ಗಂಟೆ ಮನೆ ಬಿಡಬೇಕು ಅಂತ ಅಂದ್ಕೊಂಡಿದ್ದು ನಾವು, ಆಗಲೇ ನಾಲ್ಕೂವರೆ ಆಗಿಬಿಡ್ತು. ಟ್ರೈನ್ ನೋಡಿದರೆ ಐದು ಗಂಟೆ ಬಿಡುತ್ತೆ ಅಂತಂದು ಯಶವಂತಪುರಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ಬೇಗ ಬೇಗನೆ ಮಾಡ್ತಾಯಿದ್ವಿ.
ಪಾಪು ಇಲ್ಲೇ ಇರುತ್ತಂತ.
ಯಜಮಾನ್ರು ನಾನು ಬೇಗ ಎಲ್ಲ ರೆಡಿ ಮಾಡಿಕೊಂಡು ಆಟೋ ಬುಕ್ ಮಾಡಿದ್ವಿ, ನಿಂತ್ಕೊಂಡಿದ್ವಿ ನೋಡಿ ಕಾಯ್ಕೊತ.
ಚಿನಿ ಚಿನಿ ಬಾಯ್. ನಿದ್ದೆ ಮಲಗಲೇ ಇಲ್ಲ ಆಂಟಿ. ಅಪ್ಪ
ಗಣ ಮಂಡದ ಮಂಡ ಬಾಳ ಮಂಡ ಗಣ.
ಎಲ್ಲದ
ಜೋಳದ ರೊಟ್ಟಿ ಹೋಟೆಲ್ ರೊಟ್ಟಿ ಹೋಟೆಲ್ ಐತಿ ಇಲ್ಲಿ.
ಹ್ಞೂ ಸರಿ ಆಂಟಿ, ಸರಿ ಆಂಟಿ.
ಇಲ್ಲಿ ಯಶವಂತಪುರ ಯಶವಂತಪುರ
ಯಶವಂತಪುರ ಸ್ಟೇಷನ್ ಆಂಟಿ. ಹಾಂ,
ಇಲ್ಲಿ ಪಕ್ಕದಲ್ಲಿ. ಹಾಂ,
ಐದು ಗಂಟೆ ಕರೆಕ್ಟ್ ಐದು ಗಂಟೆ ಬಿಡ್ತಾನ ಆಂಟಿ ಅದು. ಹಾಂ, ಯಾವ ಕಡೆ ಆಗ್ತಾನೋ ಗೊತ್ತಾಗಲ್ಲ ಟ್ರೈನು.
ಕೌಶಿಕ್ ಬಾರ ಇಲ್ಲಿ, ಕರಿತಾರ ಹೋಗಲ್ಲ.
ಹೋಗಿ ಹೋಗದು.
ಎಲ್ಲ ಬಾಯ್ ಅದೆಲ್ಲ ಮಾಡಿ ಬಂದ್ವಿ ನಾವು. ಬಂದು ಆಟೋ ರಿಕ್ಷಾ ಮಾಡ್ಕೊಂಡು ಬಂದ್ವಿ. ಅವ್ರಿನ್ನೂ ಯಜಮಾನ್ರು ಬ್ಯಾಗ್ ಅದೆಲ್ಲ ತೆಗೆದು ಅವನು ಅವರಿಗೆ ಅಮೌಂಟ್ ಕೊಡ್ತಾಯಿದ್ರು. ಹಾಗೆ ಇವಾಗ ಮತ್ತೆ ಟೇಷನ್ ಒಳಗೆ ನೋಡಿ ತುಂಬಾ ಗದ್ದಲ ಇತ್ತು. ಇನ್ನೂ ಸಾಯಂಕಾಲ ಆದರೆ ಇನ್ನೂ ತುಂಬ ರಶ್ ಇರುತ್ತೆ. ದೀಪಾವಳಿ ದಸರಾಗಂತೂ ಯಪ್ಪ ತುಂಬಾ ಗದ್ದಲಿರುತ್ತೆ ಇಲ್ಲಿ. ನಾನು ಮೊನ್ನೆ ಸರಿ ಡೆಲಿವರಿಗೆ ಬರುವಾಗ ಕಾಲಿಡೋಕೆ ಬಿಡುವಿರಲಿಲ್ಲ, ಅಷ್ಟು ದುಬಾರಿ ಇದು ಇತ್ತು, ಗದ್ದಲ ಇತ್ತು. ಮತ್ತು ಬಸ್ ಬುಕ್ ಮಾಡಿದರೆ ಎರಡು ಸಾವಿರ ಎರಡೂವರೆ ಸಾವಿರ ಇತ್ತು ಆವಾಗಲೇ. ಹಾಗಾಗಿ ನಾವು ಈ ಸರಿ ಬೇಗನೆ ಬುಕ್ ಮಾಡಿಬಿಟ್ಟಿವಿ. ಟಿಕೆಟೇ ಸಿಗಲ್ಲ, ಎಷ್ಟು ಟ್ರೈನ್ ಹಾಕಿದರೂ ಕಡಿಮೆನೇ ಇವಾಗ ದೀಪಾವಳಿ ಮತ್ತು ದಸರಾಕ್ಕೆ ಅಂದು ಎಲ್ಲ ನೋಡಿ ಇವಾಗ ಹೋಗಿ ಎರಡನೇ ಪ್ಲಾಟ್ಫಾರ್ಮಿಗಿದೆ ಅಂತ ಹೇಳಿದರು. ಆಯಿತು ಅಂತ ಹೇಳಿ ಅಲ್ಲಿ ವೇಟ್ ಮಾಡ್ತಾಯಿದ್ವಿ. ನಮ್ಮ ಕೌಶಿಕ್ ನೋಡಿ ಅಲ್ಲಿ ಟ್ರೈನ್ ಬರೋದು ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾ ಇದ್ದ. ಅದನ್ನು ನೋಡಿ ಅವ್ನಿಗೆ ಗೊತ್ತಿಲ್ಲ ಇವಾಗ, ಫಸ್ಟಿಗೆಲ್ಲ ಅವನು ತಿಳುವಳಿಕೆ ಇರಲಿಲ್ಲ ನಾವು ಬರುವಾಗ. ಇವಾಗ ಜಾಸ್ತಿ ತಿಳುವಳಿಕೆ ಬಂದಿದೆ ಅಲ್ವಾ, ಎಲ್ಲ ಗೊತ್ತಾಗುತ್ತೆ ಅವನಿಗೆ. ಹಾಗೆ ಒಂದು ಸ್ವಲ್ಪ ಅವನಿಗೆ ಶೀತ ಆಗಿಬಿಟ್ಟಿದೆ, ಅದೇ ಒಂದು ಎಲ್ಲಿ ನೈಟ್ ಜ್ವರ ಬರುತ್ತೆ ಏನೋ ಅಂತ ಭಯ ಆಗಿಬಿಟ್ಟಿತ್ತು. ಟ್ರೈನಲ್ಲಂತೂ ಯಪ್ಪ ಮಕ್ಕಳು ಕಟ್ಕೊಂಡು ಹೋಗಲೇಬಾರ್ದು, ನನಗಂತೂ ಸಾಕು ಸಾಕಾಗೋಯ್ತು. ನನ್ನ ಮಗಳಂತೂ ಹನ್ನೆರಡು ಗಂಟೆ ನೈಟ್ ಮಲಗಿದ್ದು ಮತ್ತು ಮೂರು ಗಂಟೆಗೇ ಎದ್ದಿದ್ದಾಳೆ. ಅವಳನ್ನು ಹಿಡಿದು ಹಿಡಿದು ನನಗಂತೂ ಸಾಕಾಗಿಬಿಡ್ತು. ಯಾಕಾದರೂ ಹೊಂಟವಪ್ಪ ಊರಿಗೆ ಅನ್ನೋ ಅಷ್ಟು ಸಿಟ್ಟು ಬಂದಿತ್ತು ನನಗೆ. ಯಪ್ಪ ಹೋಗಲೇಬಾರ್ದಿತ್ತು ಊರಿಗೆ ನಾವು ಅಂತ ಅಂದ್ಕೊಂಡ್ಬಿಟ್ಟೆ. ತುಂಬಾ ಕಾಡಿಸ್ತಾ ಇದ್ಲು ಟ್ರೈನಲ್ಲಿ, ಸುಮ್ಮನೆ ಇರ್ತಾ ಇರಲಿಲ್ಲ, ಸುಮ್ಮನೆ ಕಿರಿಕಿರಿ ಮಾಡೋಳು. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಯಜಮಾನ್ರು ನೋಡಿದರೆ ನಿನ್ನೆ ಸುಸ್ತಾಗಿ ಬಂದುಬಿಟ್ಟವ್ರೆ. ಇಲ್ಲ ಒಂದೆರಡು ತಾಸು ಹಿಡ್ಕೊ, ನಾನು ಆಮೇಲೆ ಕರ್ಕೊತೀನಿ, ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಇಬ್ಬರೂ ನನ್ನ ಕೈಯಲ್ಲಿ ಕೊಟ್ಬಿಟ್ಟಿದ್ದಾರೆ. ಯಪ್ಪ ನನಗಂತೂ ಸಾಕು ಬೇಕಾಗೋಯ್ತು ಮಕ್ಕಳನ್ನ ಹಿಡಿಯೋಷ್ಟೊತ್ತಿಗೆ. ಇದೇ ನೋಡಿ ನಾವು ಬುಕ್ ಮಾಡಿರೋ ಟ್ರೈನು ಬಂತು. ಇವಾಗ ಕರೆಕ್ಟ್ ಟೈಮಿಗೆ ಅದು ಇನ್ನೊಂದು ಹತ್ತು ನಿಮಿಷ ಇರುವಾಗ ಅನ್ನೋಕ್ಲೆ ಬಂದುಬಿಟ್ವಿ ನಾವು. ಬಂದು ಟ್ರೈನು ಬಂದೇ ಬಿಡ್ತು, ಲೇಟೇ ಆಗಲಿಲ್ಲ. ಯಾಕೋ ಒಂದು ಐದು ನಿಮಿಷ ಏನೋ ಲೇಟ್ ಆಯಿತು, ಬಂತು ನೋಡಿ. ಈ ಥರ ಇದೆ ನಾವು ಹತ್ತೋ ಟ್ರೈನು. ಮತ್ತು ಅಲ್ಲಿ ಹೋಗಿ ಬುಕ್ ಮಾಡಿದ್ವಲ್ಲ, ಅಲ್ಲಿ ಹೋಗಿ ನಿಲ್ಲಬೇಕಾಗಿತ್ತು ನಾವು. ನಮ್ಮ ಚಿನ್ನಿ ನಮ್ಮ ಕೌಶಿಕ ಇಬ್ಬರು ಹೊಡೆದಾಡ್ತಾಯಿದ್ರು ಸಿ ಕಿಟಕಿ ಸಲುವಾಗಿ. ಅಲ್ಲಿ ನಮ್ಮದೆರಡು ಕೆಳಗೆ ಇತ್ತು, ಮೇಲೆ ಒಂದಿತ್ತು. ಆದರೆ ಪಾಪ ಅವ್ರು ಯಾರೋ ಹುಬ್ಬಳ್ಳಿ ಸೈಡವರು ಕೂತ್ಕೊಂಡಿದ್ರು. ಅವ್ರನ್ನೇನು ಎಬ್ಸೋದು ಇಲ್ಲ, ಬೇಕಾ ನಿಮಗೆ ಅಂತ ಕೇಳಿದರು. ಇಲ್ಲ ಪರವಾಗಿಲ್ಲ ಕೂತ್ಕೊಳ್ಳಿ ಅಂತ ಹೇಳಿ ಅವರಿಗೆ ಸೀಟ್ ಬಿಟ್ಕೊಟ್ಟು ನಾವಿಬ್ಬರೂ ಒಂದೇ ಕಿಟಕಿ ಒಳಗೆ ಸಂಭಾಳ್ಸೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಂದೇ ಇವರು ಈ ಥರ ಮಾಡ್ತಾರಂದೇ ಯಜಮಾನ್ರು ಎರಡು ಕಿಟಕಿ ಕಡೆಯೂ ಬೊಕ್ಕೆ ಮಾಡಿದರು. ಆದರೆ ಅಲ್ಲಿ ಪಾಪ ಅವರು ಕೂತ್ಕೊಂಡಿದ್ದಕ್ಕೆ ಏನು ಎಬ್ಸೋದ ಅಂತ ಹೇಳಿ ಬಿಟ್ವಿ. ಇಬ್ಬರು ಹೊಡೆದಾಡ್ತಾ ಇದ್ದರು ನೋಡಿ. ನೈಟ್ ಇವಾಗ ಹನ್ನೆರಡು ಗಂಟೆ ಆಗಿದೆ. ಇವಾಗ ಅವಳು ಎದ್ದು ಕುಂತು ಈ ಥರ ತರಲೆ ಹಿಡಿಸ್ಬಿಟ್ಟಿದ್ದಾಳೆ ನಂದು. ಕಿರಿಕಿರಿ ಮಾಡ್ತಾ ಇದ್ದಾಳೆ, ಮಲಗಂದ್ರೂ ಮಲಗ್ತಾ ಇಲ್ಲ. ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ ನನಗಂತೂ, ಸಾಕು ಸಾಕಾಯಿತು ನೋಡಿ. ಇಲ್ಲಿ ಯಜಮಾನ್ರು ಮತ್ತು ಇವನು ಎದ್ದು ಇವನು ನನ್ನ ಹತ್ರ ಬರ್ತೀನಿ ಅಂತ ಹೇಳಿ ಇವನು ಹಠ ಮಾಡ್ತಾಯಿದ್ದ. ಇಬ್ಬರನ್ನೂ ಕರ್ಕೊಂಡು ಇಬ್ಬರನ್ನೂ ಸಂಭಾಳ್ಸೋವರೆಗೂ ನನಗಂತೂ ಸಾಕಾಗಿಬಿಡ್ತು. ಯಜಮಾನ್ರು ಕರ್ಕೊತಾ ಇದ್ದರು. ಅವ್ರಿಗೆ ನಿನ್ನೆ ತುಂಬ ಕೆಲಸ ಆಗಿ ಪಾಪ ಸುಸ್ತಾಗಿಬಿಟ್ಟಿದ್ರು ಅವರು. ಅದಕ್ಕೆ ಅವರು ಒಂದು ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಇವರಿಬ್ಬರನ್ನೂ ನಾನೇ ಸಂಭಾಳ್ಸೋವರೆಗೂ ನನಗಂತೂ ಸಾಕು ಸಾಕಾಗಿ ಹೋಯಿತು. ಯಪ್ಪ ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ ನನಗೆ ನನಗೆ ಇವಳು ನೋಡಿ ಹನ್ನೆರಡು ಗಂಟೆ ಆಗಿದೆ, ಇವಾಗ ಇನ್ನೂ ಆಟ ಆಡೋಕೆ ಬಡ್ದಾಡ್ತಾ ಇದ್ದಾಳೆ. ಸುಮ್ಮನೆ ಇರ್ತಾ ಇಲ್ಲ. ಅಲ್ಲಿ ಯಾರು ಗಂಡ್ಮಕ್ಳು ಕಾಣ್ತಾರೆ ಅವ್ರ ಹತ್ರ ಹೋಗ್ತೀನಿ ಅಂತಾಳೆ. ಅಲ್ಲಿ ನಮ್ಮ ಪಕ್ಕದ ಮನೆ ಅಂಕಲ್ ಇದ್ದಾರಲ್ವ, ಅವ್ರ ಥರನೇ ಇನ್ನೊಬ್ರು ಇದ್ದಾರೆ, ಅವ್ರನ್ನೇನು ಮಾಡಿ ಅವ್ರ ಹತ್ರ ಹೋಗ್ತೀನಿ ಅಂತ ಹೇಳಿ ನಿಂತ್ಕೊಂಡಿದ್ದಾಳೆ. ಅವ್ರು ನೋಡಿದರೆ ಕರ್ಕೊತಾ ಇಲ್ಲ ಇವಳನ್ನ. ಇವಳು ನೋಡಿದರೆ ಅಲ್ಲಿ ಹೋಗ್ತೀನಿ ಅಂತ ಹೇಳಿ ಹಠ ಮಾಡ್ತಾ ಇದ್ಲು. ನನಗಂತೂ ಏನು ಮಾಡಬೇಕಂತಲೇ ತಿಳಿಲಿಲ್ಲ, ಯಾವಾಗ ಊರಿಗೆ ಹೋಗಿ ತಲುಪಿವಪ್ಪ ಅಂತ ಅನ್ಸೋದು. ಬೆಳಿಗ್ಗೆ ಅದು ಟ್ರೈನು ನಾವು ನಾಲ್ಕೂವರೆ ಇತ್ತು ಅದು ಟ್ರೈನ್ ಟೈಮು, ಮೂರು ಗಂಟೆಗೇ ಬಂದುಬಿಟ್ಟು ನೋಡಿ ಇವಾಗ ಮೂರು ಗಂಟೆ ಆಗಿತ್ತು. ಇವತ್ತು ನಮ್ಮ ಕೌಶಿಕ್ನು ಎದ್ದೇ ಬಿಟ್ಟ ಅವನು, ಯಾಕೋ ನಿದ್ದೆ ಆಯ್ತೇನೋ, ಎರಡೇ ತಾಸೇ ಮಕ್ಕೊಂಡಿದ್ದ ಅವನು. ಎದ್ದ ಆಮೇಲೆ ಟ್ರೈನ್ ಇಳಿದು ಬಂದ್ವಿ, ಅಂತೂ ಇಂತೂ ಬಂದ್ವಿ ನೋಡಿ ಗದಗ. ಎಲ್ಲ ಟೇಷನ್ನು ಹೊಸ್ದಾಗಿ ಮಾಡಿಬಿಟ್ಟಿದ್ದಾರೆ. ಇವಾಗ ಅಲ್ಲಿ ಬಂದು ಕುತ್ಕೊಳೋಷ್ಟೊತ್ತಿಗೆ ಒಂದು ಮೂರುವರೆ ಆಯಿತು. ಮೂರುವರೆಲಿಂತ್ರ ಇವಾಗ ಅಲ್ಲಿಗೆ ಹೋಗೋಕ್ಕೆ ಬಸ್ ಸ್ಟ್ಯಾಂಡಲ್ಲಿ ಸೊಳ್ಳೆ ಇರುತ್ತೆ, ಇಲ್ಲೇ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ನನಗೆ ನಿದ್ದೆನೇ ಆಗಿರಲಿಲ್ಲ ಅಲ್ವಾ, ಬೆಳ್ತನಕನೂ ನಮ್ಮ ಚಿನ್ನಿ ಮಲಗಿಸೇ ಕೊಟ್ಟಿರಲಿಲ್ಲ. ನಾ ಇಲ್ಲೇ ಒಂದು ಸ್ವಲ್ಪ ಮಲಗ್ತೀನಿ ಒಂದು ಅರ್ಧ ಗಂಟೆ, ಆಮೇಲೆ ಹೋಗೋಣ ಅಂದೆ ಯಜಮಾನ್ರಿಗೆ. ಹೌದು ಅಲ್ಲಿ ಸೊಳ್ಳೆ ಇರುತ್ತೆ, ಬೇಡ ಇಲ್ಲೇ ಮಲಗು ಅಂತ ಹೇಳಿ ನಾನು ಮಲಗಿದೆ. ಯಜಮಾನ್ರು ಮತ್ತು ನಮ್ಮಮ್ಮ ಕುತ್ಕೊಂಡಿದ್ರು ಹಾಗೆ ಒಂದು ಐದು ಗಂಟೆವರೆಗೂ. ಆಮೇಲೆ ಐದು ಗಂಟೆ ಆದಮೇಲೆ ರಿಕ್ಷಾ ಮಾಡಿಕೊಂಡು ಬಸ್ ಸ್ಟಾಪಿಗೆ ಬಂದು, ಅಲ್ಲಿ ಬಸ್ ಇದೆ ಒಂದು ಬೆಂಗಳೂರು ಬಸ್ಸೇ, ಅದು ಬೆಳಗ್ಗೆ ನಾಲ್ಕು ಗಂಟೆಗೇ ಬಂದೇ ಇರ್ತಾನೆ. ಆಮೇಲೆ ಹೊಳ್ಳಿ ನಮ್ಮ ಊರ ಕಡೆ ಕರ್ಕೊಂಡು ಹೋಗ್ತಾನೆ, ನಮ್ಮ ಸೀರಟ್ಟಿ ಅಂತ ಹೇಳಿಬಿಟ್ಟು. ನಮ್ಮೂರು ಬಸ್ ಹತ್ತಬೇಕಾಗಿತ್ತು. ಹಂಗಾಗಿ ಬೆಳಗ್ಗೆನೇ ಎದ್ದು ನೋಡಿ ಈ ಥರ ತುಂಬಾ ಗದ್ದಲ ಇತ್ತು, ತುಂಬ ಜನ ಇದ್ದರು ಅಲ್ಲಿ. ಅಲ್ಲೇ ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನಾನು ಕುತ್ಕೊಂಡು ನಾನು ಮಲಗ್ತೀನಿ ಅಂತ ಹೇಳಿ ಒಂದು ಅರ್ಧ ಗಂಟೆ ಮಲಗಿದೆ ನಾನು. ಯಜಮಾನ್ರು ಮಕ್ಕಳನ್ನ ಕರ್ಕೊಂಡ್ರು, ಮತ್ತು ಆಮೇಲೆ ಹೋದ್ರಾಯ್ತು ಅಂತ ಹೇಳಿ ಕುತ್ಕೊಂಡ್ವಿ. ನಮ್ಮ ಕೌಶಿಕ್ ನೋಡಿ ಆಮೇಲೆ ಅಲ್ಲಿ ಹೋಗಿ ಒಂದು ಸ್ವಲ್ಪ ಟೀ ಅದು ಕುಡಿದು ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಇವಾಗ ನೋಡಿ ಕುತ್ಕೊಂಡಿದ್ದೀವಿ, ಹೋಗಬೇಕು ಅಂತ ಹೇಳಿ ರೆಡಿ ಆದ್ವಿ. ಎದ್ದೆ ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ದು ಇವಾಗ ಹೋಗೋಕೆ ರೆಡಿ ಆದ್ವಿ. ನಮ್ಮ ಕೌಶಿಕ್ ಟ್ರೈನ್ ನೋಡಿ ಟ್ರೈನು ಟ್ರೈನು ಅಂತ ಹೇಳಿ ಖುಷಿ ಪಡ್ತಾ ಇದ್ದಾನೆ. ಯಾಕಂದರೆ ಅವ್ನು ಚಿಕ್ಕವನಿರುವಾಗ ಹೋಗಿದ್ದ, ಇವಾಗ ದೊಡ್ಡವನಾಗಿದ್ದಾನಲ್ವ, ಇವಾಗೆಲ್ಲ ತಿಳುವಳಿಕೆ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಕಡೆಯೂ ಟೇಷನ್ನು. ಇದು ನಮ್ಮ ಗದಗ ಟೇಷನ್ ನೋಡಿ ಎಷ್ಟು ಚೆನ್ನಾಗಾಗಿದೆ. ನಾನು ತುಂಬ ದಿನ ಆಯಿತು ಬಂದು ಇಲ್ಲಿ. ನಮ್ಮ ಚಿನ್ನಿ ಪ್ರೆಗ್ನೆಂಟ್ ಇರುವಾಗ ಬಂದಿದ್ದೆ ನಾನು, ಮತ್ತೆ ಹೋಗಿರಲಿಲ್ಲ. ಇವಾಗೆಲ್ಲ ಕಂಪ್ಲೀಟ್ ಕೆಲಸ ಮುಗಿದಿದೆ ನೋಡಿ. ಎಲ್ಲರೂ ಮಲಗಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಟೇಷನ್ನು. ಮೊದಲೆಲ್ಲ ಒಂಥರ ಇತ್ತು, ಇವಾಗಂತೂ ತುಂಬ ಚೆನ್ನಾಗಾಗಿದೆ ನೋಡಿ ಇಲ್ಲಿ. ಹಾಗೆ ಬಂದ್ವಿ. ಆಟೋದವರು ಐವತ್ತು ಕೊಡಿ ಅರವತ್ತು ಕೊಡಿ ಅಂತ ನಿಂತುಬಿಟ್ಟಿದ್ರು ಅಲ್ಲಿ ಟೇಷನ್ಗೆ. ಅದಕ್ಕೆ ಬೇಡ ನಾವು ಸ್ವಲ್ಪ ಮುಂದಕ್ಕೆ ಹೋಗೋಣ ಅಂತ ಹೇಳಿದ್ವಿ. ಇಲ್ಲ ಬನ್ನಿ ಅಂತ ಹೇಳಿ ಇನ್ನೊಬ್ಬರು ಕರ್ಕೊಂಡು ಹೋದರು ನಮ್ಮನ್ನೇ. ಹಾಗೆ ಹೋಗಿ ಮತ್ತೆ ಅಲ್ಲಿ ಒಂದು ಸ್ವಲ್ಪ ಟೀ ಕುಡಿದು ಹೋಗೋಣ ಅಂತ ಹೇಳಿ ಟೀ ಕುಡಿಯೋಕೆ ಕೊಟ್ವಿ. ನಮ್ಮ ಕೌಶಿಕಿಗೆ ಒಂದು ಇಡ್ಲಿ ಕೊಡಿಸಿದ್ವಿ, ನೋಡೋಣ ಇಡ್ಲಿ ತಿಂತಾನೆ ಏನೋ ಅಂತ ಹೇಳಿಬಿಟ್ಟು. ಅವ್ನು ತಿನ್ನಲಿಲ್ಲ ನೋಡಿ ಇಲ್ಲಿ.
ಬೀಳಕ್ಕೇನೋ ಬಿದ್ನಂತ ಹೇಳ್ತಾಯಿದ್ರು ಯಜಮಾನ್ರು. ಅದಕ್ಕೆ ನಾನು ನೋಡಿದೆ ಹೊಳ್ಳಿ ಏನಾಯಿತು ಅಂತ, ಇಲ್ಲ ಏನೂ ಆಗಿಲ್ಲ ಅಂತ ಹೇಳ್ಕೊಂಡು ಬರ್ತಾಯಿದ್ದ ಅವನು. ಇವರು ಆಟೋದವರು ಆ ಥರ ಹೇಳಿದ್ದಕ್ಕೆ ನಡ್ಕೊತ ಹೋಗೋಣ ಅಂತ ಹೇಳಿ ನಡ್ಕೊತ ಹೊಂಟ್ವಿ ನಾವು. ಆದರೆ ಅವರು ಬನ್ನಿ ಬಿಡ್ತೇನೆ ಅಂತ ಹೇಳಿ ಬಂದು ಬಿಟ್ಟರು. ಮತ್ತು ಇವಾಗ ಟೀ ಕುಡಿಯೋಕ್ಕಂತ ಹೊಂಟಿದ್ದೀವಿ ನೋಡಿ. ಟೀ ಕುಡಿದು ನಮ್ಮ ಕೌಶಿಕಿಗೆ ಒಂದು ಇಡ್ಲಿ ಕೊಡ್ಸಿದ್ರೆ ಅವನೇನು ತಿನ್ನಲೇ ಇಲ್ಲ. ಬೆಳಗ್ಗೆ ಐದೂವರೆ ಆಗಿತ್ತು ನೋಡಿ ನಾವು ಇವಾಗ ಅಲ್ಲಿರುವಾಗ. ಬಸ್ ಸ್ಟಾಪಲ್ಲಿ ಯಾರೂ ಇರಲಿಲ್ಲ ನೋಡಿ, ಜಾಸ್ತಿ ಜನನೇ ಇಲ್ಲ. ಇವಾಗ ಟ್ರೈನಿಂದ ಬಂದವರು ಅಷ್ಟೇ ಇದ್ದರು, ಮತ್ತು ಯಾರೂ ಇರಲಿಲ್ಲ ಇಲ್ಲಿ. ಹಾಗೆ ನೋಡಿ ಯಜಮಾನ್ರಲ್ಲಿ ಹೋದರು, ನಾನು ಮತ್ತು ಅಮ್ಮ ಇಲ್ಲೇ ಇಲ್ಲೇ ಇದ್ವಿ. ಅಮ್ಮ ಹಿಂದೆ ಇದ್ದರಲ್ಲ, ಅವ್ರನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ನಾನೇ ನಿಂತಿದ್ದೆ. ಅಮ್ಮ ನಾನು ಹಿಂದೆ ಹೋದ್ವಿ, ಅವರು ಇಬ್ಬರು ಹೋಗಿದ್ದರು ಅಲ್ಲಿ, ಕೌಶಿಕ ಅವರಪ್ಪ. ಅವ್ರು ಹೋದ್ಮೇಲೆ ನಾನು ಹೋದೆ. ಮತ್ತೆ ಕಂಟಿನ್ಯೂ ಆಗಿ ವಿಡಿಯೋ ಬರುತ್ತೆ ಇವತ್ತೇ, ಮತ್ತು ನಾಳೆ ಇವತ್ತಿನ ಕಂಟಿನ್ಯೂ ಆಗಿ ವಿಡಿಯೋ ಬರುತ್ತೆ. ಇವಾಗ ಶನಿವಾರ ಬೆಳಗ್ಗೆನೇ ಎಂಡ್ ಮಾಡ್ತೀನಿ, ಮತ್ತು ಬೆಳಗ್ಗೆ ಅಂತ ಹೇಳಿ ಮತ್ತು ರವಿವಾರ ಬರುತ್ತೆ ಅದು ಇವತ್ತಿನ ವ್ಲಾಗು. ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನೋಡಿ ಇವಾಗ ಯಜಮಾನ್ರು ಹೋದರು. ಇಷ್ಟು ಬೇಗನೆ ಎಲ್ಲ ಮಾಡಿದರು ಅವರು, ಅಂಗಡಿಯವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು. ಹೋದವ್ರಿಗೆಲ್ಲ ತುಂಬ ಕೇರ್ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು. ಅಲ್ಲೇ ಹೋಗಿ ಇಡ್ಲಿ ಅದು ತಿನ್ಕೊಂಡು ಮತ್ತೆ ನಮ್ಮೂರು ಬಸ್ ನೋಡಿದ್ದು. ಇದು ಬೆಂಗಳೂರಿಂದನೇ ಬರುತ್ತೆ. ಅದು ಬಂದು ನಾಲ್ಕು ಗಂಟೆ ಇರ್ತಾನೆ ಅವನು ಗದಗಲ್ಲಿ. ಇವನೇ ಹೊಳ್ಳಿ ಹೋಗಿ ಅಲ್ಲಿ ಡಿಪೋಗೆ ಹಾಕ್ತಾರೆ ಇವರು. ಅದಕ್ಕೆ ಅದೇ ಬಸ್ಗೆ ಬಂದು ನಮ್ಮೂರು ಬಸ್ ಸಿಕ್ಕಿತು, ಅದಕ್ಕೆ ಬಂದ್ರಾಯ್ತು ಅಂತ ಹೇಳಿ ನೋಡಿ ಇವಾಗ ಶಿರಹಟ್ಟಿಗೆ ಬಂದು ಇಳಿದ್ವಿ ನಾವು. ಇಳಿದು ಡೈರೆಕ್ಟ್ ಬಸ್ ಸಿಕ್ಕರೆ ಏನೂ ತೊಂದರೆ ಇಲ್ಲ, ಡೈರೆಕ್ಟ್ ಇಲ್ಲ ನಮ್ಮೂರಿಗೆ. ಹಾಗಾಗಿ ಬಸ್ ಇಳಿಯೋದು ಹತ್ತೋದು, ಬಸ್ ಇಳಿಯೋದು ಹತ್ತೋದು, ಹಾಗಾಗಿ ಅಂದ್ಬಿಟ್ಟು ನೋಡಿ ಇವಾಗ ಇಳಿದು ಹೊಂಟ್ವಿ ನಾವು ಬಸ್ ಸ್ಟಾಪ್ಗೆ. ನೋಡಿ ಇದೇ ನಮ್ಮ ಶಿರಹಟ್ಟಿ ಯಾವ ಥರ ಇದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಈ ಥರ ಇದೆ ನೋಡಿ. ಅಲ್ಲೇ ಏಳು ಗಂಟೆ ಆಗಿತ್ತು ನಾವು ಇಲ್ಲಿಗೆ ಬಂದಾಗ. ಏಳು ಗಂಟೆ ಮಕ್ಕಳು ಕಟ್ಕೊಂಡು ಎಲ್ಲಿ ಜರ್ನಿ ಮಾಡಬಾರ್ದಪ್ಪ ಅಂತ ಅನ್ನಿಸ್ಬಿಡ್ತು ನಮಗೆ. ಬಸ್ಸಲ್ಲಾದರೆ ಸುಮ್ಮನೆ ಮಲಗ್ತಿದ್ಲು ನಮ್ಮ ಚಿನ್ನಿ. ಟ್ರೈನಲ್ಲಿ ಯಾಕೋ ಗೊತ್ತಿಲ್ಲ, ಅವಳು ಫಸ್ಟ್ ಟೈಮ್ ಹತ್ತಿದ್ದು, ಏನು ಭಯ ಪಟ್ಲು ಅಂತಲೂ ಗೊತ್ತಾಗಲಿಲ್ಲ, ಏನಾಗಲಿಲ್ಲ. ಸೊ ಒಟ್ಟು ನಿದ್ದೆ ಮಾಡಿ ಕೊಟ್ಟಿಲ್ಲ ನಮ್ಮನ್ನು. ಇವಾಗ ನೋಡಿ ಬಂದ್ವಿ ನಮ್ಮ ಊರಿಗೆ. ನಮ್ಮ ಅಜ್ಜ ಬಂದ, ನಮ್ಮ ಕೌಶಿ ನೋಡಿ ಬಸ್ ಸ್ಟಾಪಿಗೆ ಬಂದಿದ್ದರು ನಮ್ಮ ಅಜ್ಜ ಅವ್ರನ್ನ ಎತ್ಕೊಳಕ್ಕೆ. ಎತ್ಕೊಂಡು ಹೋದರು. ಅಜ್ಜ ಮರ್ತಿದ್ನಲ್ಲ ಇವನು, ಭಾಳ ದಿನ ಆಯಿತು, ಇವಾಗ ಒಂದು ಮೂರು ತಿಂಗಳಾಯ್ತೇನೋ ನಾವು ಹೋಗಿಬಿಟ್ಟು. ಅಜ್ಜ ಮೊಮ್ಮಕ್ಕಳಂದರೆ ಅಷ್ಟಿಷ್ಟ ಅವ್ರಿಗೂ ಬಂದು ಕೌಶಿಕನ ಎತ್ಕೊಂಡು ಮನೆಗೆ ಬಂದರು. ಹಾಗೆ ಬಂದು ನೋಡಿ ಈ ಥರ ಇದೆ ನಮ್ಮೂರು. ಬಿಸಿಲು ನೋಡಿ ಇವಾಗ ಇಲ್ಲಿ ಏಳು ಗಂಟೆಗೆ ಇಷ್ಟುಕೊಂಡ ಬಿಸಿಲು ಬಿದ್ದಿದೆ. ನಮ್ಮ ಕಡೆ ಎಲ್ಲ ಅಲ್ಲಿ ಬೆಂಗಳೂರಲ್ಲಿ ಬಿಸಿಲೇ ಇಲ್ಲ, ಅರಿವೆ ಅವೆಲ್ಲ ಒಣಗ್ತಾನೇ ಇಲ್ಲ. ಅಲ್ಲಿ ಏನು ಮಾಡಬೇಕು ಏನು ಮಾಡ್ಬೇಕಂತೀವಿ. ಇಲ್ಲಿ ನೋಡಿ ಬಿಸಿಲು ಇವಾಗ ಏಳು ಗಂಟೆ ಎಂಟು ಗಂಟೆ ಆಗಿದೆ, ಇವಾಗಲೇ ಇಷ್ಟೊಂದೆಲ್ಲ ಬಿಸಿಲು ಬಿದ್ದಿದೆ ನೋಡಿ. ಹಾಗೆ ನಮ್ಮ ನಾಯಿ ಅದು ನೋಡಿ ಇವತ್ತು ನಾವು ಹೋದ ಕೂಡಲೇ ಯಾವ ಥರ ರಿಯಾಕ್ಷನ್ ಮಾಡುತ್ತೆ ಅದು ಅಂತ ಹೇಳಿಬಿಟ್ಟು ಬಸ್ಸನ್ನು ಹೋಯಿತು. ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಮತ್ತು ಸ್ನಾನ ಅದೆಲ್ಲ ಮಾಡಿ ಊಟ ನಾಷ್ಟ ಅದು ಮಾಡಿ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿ ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ ವಿಡಿಯೋನ. ಏನೋ ಗೊತ್ತಿಲ್ಲ, ಮೈಯೆಲ್ಲ ಜಡ ಆಗಿಬಿಟ್ಟಿತ್ತು, ನೈಟ್ ನಿದ್ದೆ ಇಲ್ವಲ್ಲ. ಹಾಗೆ ಯಮ್ಮ ಈಗ ತೊಳೆನಂತಿಡು.
ನೋಡಿ ಬಂದ್ವಿ ಮನೆ ಹತ್ರ. ನಮ್ಮ ಯಜಮಾನ್ರು ಬ್ಯಾಗ್ ತೊಗೊಂಡು ಮುಂದೆ ಮುಂದೆ ಹೊಂಟಿದ್ರು. ನಾನು ಚಿನ್ನಿ ಮತ್ತು ನಮ್ಮ ಕೌಶಿಕನ್ನ ಅವ್ರ ಅಜ್ಜ ಎತ್ಕೊಂಡು ಹಿಂದೆ ಬರ್ತಾಯಿದ್ರು ನಮ್ಮಮ್ಮ ಅವರು. ನಾನು ಯಜಮಾನ್ರು ಹೊಂಟ್ವಿ ಮುಂದೆ. ನಾಯಿ ಇದು ನಮ್ಮ ನಾಯಿ ಅಲ್ಲ, ಇದು ನಮ್ಮ ಓಣಿಯಲ್ಲಿ ಇನ್ನೊಬ್ಬರ ನಾಯಿ. ಅದು ಅವರನ್ನು ನೋಡಿ ಹಂಗೆ ಕೈಯಲ್ಲಿ ಹಂಗೆ ಇದು ಮಾಡ್ತಾಯಿತ್ತು. ನಮ್ಮ ನಾಯಿ ನೋಡಿ ಇವಾಗ ಯಾವ ಥರ ಮಾಡುತ್ತೆ ಅದು. ನನಗೇನು ತಂದಿದ್ದಾರೆ ಅಂತ ಹೇಳಿ ಚೆಕ್ ಮಾಡುತ್ತೆ ನಮ್ಮ ನಾಯಿ. ಅದಕ್ಕೇನು ತರಲಿಲ್ಲ ನಾವು, ಬ್ರೆಡ್ಡು ಮತ್ತು ಡಾಣಿ ಅಷ್ಟೇ ತೊಗೊಂಡು ಬಂದ್ವಿ. ನಮ್ಮ ಅಜ್ಜಗೆ ಬ್ರೆಡ್ಡು ಡಾಣಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಬ್ರೆಡ್ಡು ಡಾಣಿ ಅಷ್ಟೇ ತೊಗೊಂಡು ಬಂದ್ವಿ, ಮತ್ತು ಏನೂ ತೊಗೊಂಡು ಬರಲಿಲ್ಲ. ಅದರಲ್ಲೂ ಏನು ತೊಗೊಂಡು ಬರಬೇಕಂದ್ರೆ ಅಂಗಡಿನೂ ಕದನೂ ತೆಗೆದಿರಲಿಲ್ಲ, ಅಲ್ಲೇ ಬೇಕ್ರಿ ಒಂದು ತೆಗೆದಿತ್ತು, ಅದನ್ನೇ ತೊಗೊಂಡು ಬಂದ್ವಿ ನಾವು. ಬಂದು ಮನೆಯಲ್ಲಿ ನೋಡಿ ಈ ಥರ ಎಲ್ಲರೂ ಹಾಗೆ ದಾರಿಯಲ್ಲಿ ಎಲ್ಲರೂ ಮಾತಾಡಿಸ್ತಾಯಿದ್ರು, ಹಂಗೆ ಮಾತಾಡ್ಸ್ಕೊತನೇ ಬಂದು ಇವಾಗ ಮನೆಗೆ ಬಂದ್ವಿ. ನಮ್ಮ ನಾಯಿ ರಿಯಾಕ್ಷನ್ ನೋಡಿ ಯಾವ ಥರ ಇದೆ, ಏನು ತಂದಿದ್ದಾರೆ ಅಂತ ಹೇಳಿಬಿಟ್ಟು ಚೆಕ್ ಮಾಡುತ್ತೆ ಅದು. ನಮ್ಮ ಕೌಶಿಕ್ಗೆ ನೋಡಿ, ನಮ್ಮ ಕೌಶಿ ಬರೀ ಗಾಡಿ ಸೆಗಡರ ಬರೀ ಗಾಡಿ ಗಾಡಿ ಅಂತ ಹೇಳ್ತಾ ಇದ್ದ. ಹಾಗೆ ನೋಡಿ ಇಲ್ಲಿ ಮನೆಗೆ ಬಂದು ತಲುಪಿದ್ವಿ. ಇವಾಗ ಮಕ್ಕಳು ಕಟ್ಕೊಂಡು ಎಲ್ಲಿ ಜರ್ನಿ ಮಾಡಬಾರ್ದು ಅಂತ ಅನಿಸ್ಬಿಡ್ತು. ನೋಡಿ ನಮ್ಮಮ್ಮನೂ ಬಂದು ಅಡುಗೆ ಮಾಡ್ತಾಯಿದ್ರು. ಇವತ್ತಿನ ದಿನ ಹೀಗಿತ್ತು. ಮನೆಗೆ ಬಂದು ತಲುಪಿದ್ವಿ. ಕಂಟಿನ್ಯೂ ವಿಡಿಯೋ ಮತ್ತೆ ನಾಳೆ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್.